Hi hello everyone, welcome back to my YouTube channel. ಇವತ್ತು ನಾವು ಫ್ಯಾಮಿಲಿ ಎಲ್ಲ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ವು. ಸೊ ಅಮ್ಮ ಟಿಫನ್ಗೆ ದೋಸೆ ಮತ್ತು ಪಲ್ಯ ಮಾಡಿದರು. ಸೊ ಎಲ್ಲರೂ ಟಿಫನ್ ಮಾಡಿಕೊಂಡು ಟೆನ್ ಓ ಕ್ಲಾಕ್ ಹಾಗೆ ಎಲ್ಲರೂ ರೆಡಿಯಾಗಿ ಹೊರಟವು. ಅಮ್ಮ ತುಂಬ ದಿವಸದಿಂದ ಎಲ್ಲಾದರೂ ಹೋಗಬೇಕು ಫ್ಯಾಮಿಲಿ ಪೂರ, ಎಲ್ಲೂ ಹೋಗೇ ಇಲ್ಲ, ಎಷ್ಟೊಂದು ದಿನ ಆಯಿತು ಅಂತ ಹೇಳಿ ಯೋಚನೆ ಮಾಡ್ತಿದ್ರು. ಹಾಗಾಗಿ ಈಗಾದರೂ ಮಾಡಿ ಈ ಸಂಡೇ ಹಾಲಿಡೇ ಇರುತ್ತಲ್ಲ, ಫ್ಯಾಮಿಲಿ ಎಲ್ಲಾದರೂ ಹೋಗಿ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟ್ವು. ಸೊ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಇವತ್ತು ಆ್ಯಕ್ಚುಲಾಗಿ ಹೋಗಬಾರ್ದಾಗಿತ್ತು. ಸಂಡೇ ಆಗಿದ್ದರಿಂದ ಓ ಅಷ್ಟೇನು ರಶ್ ಇರಲ್ಲ, ಹೆಂಗಾದ್ರೂ ಮಾಡಿ ವಿಸಿಟ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳಿ ಹೋಗಿದ್ವು. ಬಟ್ ಅಲ್ಲಿ ನೋಡಿದ್ರೆ ಇವತ್ತು ಷಷ್ಠಿ ಇತ್ತು, ಹಾಗಾಗಿ ದನಗಳ ಜಾತ್ರೆ ಮಾಡ್ತಾಯಿದ್ರು. ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ ತುಂಬ ರಶ್ ಇತ್ತು. ಸೊ ಯಾಕಾದರೂ ಹೋದು ಅಂತ ಅನ್ನಿಸ್ಬಿಡ್ತು. ಏನಿಲ್ಲ ಅಂದ್ರೂ ಒಂದು ಟೂ ಕಿಲೋಮೀಟರ್ಸ್ ನಾವು ನಡೆದಿದ್ದೀವಿ. ಅದು ಪಾಪು ಇದೆ ಅಂತ ಹೇಳಿ ಆಟೋದಲ್ಲಿ ಸ್ವಲ್ಪ ದೂರ ಬಿಟ್ಕೊಟ್ರು. ಇನ್ನೂ ದೇವಸ್ಥಾನ ಹತ್ರ ನಾವು ವಿಸಿಟ್ಟೇ ಮಾಡೋಕ್ಕಾಗಲಿಲ್ಲ, ಅಷ್ಟೊಂದು ರಶ್ ಇತ್ತು. ಸೊ ಯಾಕಾದರೂ ಹೋದು ಅಂತ ಅನ್ನಿಸ್ತು. ಒಂದು ಕಡೆ ಓ ಜಾತ್ರೆ ನೋಡ್ಕೊಂಡು ಬಂದಂಗೆ ಆಯಿತು ಅಂತಲೂ ಅನ್ನಿಸ್ತು. ಸೊ ಈ ಟೆಂಪಲ್ ಬಂದು ಶನಿ ಮಹಾತ್ಮ ದೇವಸ್ಥಾನ. ಸೊ ಇದು ಘಾಟಿ ಸುಬ್ರಹ್ಮಣ್ಯ ಹೋಗೋ ದಾರಿಯಲ್ಲೇ ಇದೆ. ನಾವು ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗೋ ಟೈಮಲ್ಲಿ ಅಥವಾ ಬರಬೇಕಾದ್ರೆ ಯಾವ ದೇವಸ್ಥಾನಕ್ಕೂ ಹೋಗಬಾರ್ದು ಅಂತ ಹೇಳಿ ಹೋಗಲಿಲ್ಲ. ಅಲ್ಲಿ ನೋಡಿದ್ರೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನಾವು ವಿಸಿಟ್ ಮಾಡೋಕ್ಕೆ ಆಗಲಿಲ್ಲ. ನಮಗೆ ಗೊತ್ತಿರಲಿಲ್ಲ ಈ ಥರ ಜಾತ್ರೆ ಇದೆ ಇವತ್ತು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅಂತ. ಸೊ ಕಾಮನ್ ಆಗಿರುತ್ತೆ ಅಂತ ಹೇಳಿ ಹೊರ್ಟ್ವು. ನೋಡಿದರೆ ತುಂಬ ರಶ್ ಇತ್ತು. ಸೊ ಎಷ್ಟೋ ದೂರದಿಂದ ಆ್ಯಕ್ಚುಲಿ ಟ್ರಾಫಿಕ್ ಇತ್ತು. ನಾವೇನಿಲ್ಲ ಅಂದ್ರೂ ದೇವಸ್ಥಾನ ಹತ್ರ ಹೋಗೋಣ ಅಂತ ಹೇಳಿ ಹೊರಟ್ವಲ್ಲ, ನಡ್ಕೊತ ಹೊರಟು ಒಂದು ಟೂ ಕಿಲೋಮೀಟರ್ಸ್ ಫಾರಿಂದ. ಸೊ ಹೋಗೋಕ್ಕಾಗ್ದಲೇ ಇದ್ದಿದ್ದಕ್ಕೆ ರಿಟರ್ನ್ ವಾಪಸ್ ಬಂದು ಕಾರ್ನ ಈ ಕಡೆ ತಿರುಗಿಸ್ಕೊಂಡು ರಿಟರ್ನ್ ಬೆಂಗಳೂರು ಕಡೆ ಬರೋಕ್ಕೆ ಏನಿಲ್ಲ ಅಂದರೆ ಒಂದು ಹಾಫ್ ಆನ್ ಅವರಿಂದ ಒನ್ ಅವರ್ ಟೈಮ್ ತೊಗೊಂಡಿದೆ. ಅಷ್ಟೊಂದು ರಶ್ ಇತ್ತು. ಸೊ ಹೋಗಬೇಕಾದ್ರೆ ತುಂಬ ಖುಷಿ ಇತ್ತು, ಬಟ್ ಬರಬೇಕಾದ್ರೆ ತುಂಬ ಬೇಜಾರಾಯಿತು. ಹಾಗಾಗಿ ಸಿಂಪಲಾಗಿ ಜಾತ್ರೆ ಮಾಡ್ಕೊಂಡು ಬಂದವು.
ಸೊ ದೇವಸ್ಥಾನ ಓಪನ್ ಇಲ್ಲ ಅಂತ ಹೇಳಿ ಎಷ್ಟು ಬೇಜಾರಾಯಿತೋ ಅಷ್ಟೇ ನಮಗೆ ಜಾತ್ರೆ ನೋಡಿ ಖುಷಿ ಆಯಿತು. ಈ ಥರ ಜಾತ್ರೆನ ನಾನು ಲೈಫಲ್ಲೇ ನೋಡಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ನಮ್ಮ ತಿಪಟೂರು ಜಾತ್ರೆಗಿನ್ನ ಜಾಸ್ತಿ ಇತ್ತು. ಸೊ ಏನಿಲ್ಲ ಅಂದರೂ far six to seven kilometres ಫಾರಿಂದನೇ ಜಾತ್ರೆ ಇತ್ತು. ಸೊ ನೋಡಿ, ನೀವು ನೋಡ್ಬೋದು ಎಷ್ಟು ಕಾರ್ಗಳಿದ್ವು ಅಂದರೆ ಯಪ್ಪ ಲೆಕ್ಕಕ್ಕೆ ಇಲ್ಲ. ಸೊ ಕಾಲಿಡೋಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಈ ಥರ ಜಾತ್ರೆನ ನಾವು ಲೈಫಲ್ಲೇ ನೋಡಿಲ್ಲ, ನಿಜವಾಗ್ಲೂ ಅಷ್ಟೊಂದು ಖುಷಿ ಆಯಿತು.
ಸೊ ನಾನು ಹೆಚ್ಚು ಕಮ್ಮಿನೇ ಈಗ ಒಂದು ಟೂ ಇಯರ್ಸ್ ಅಥವಾ ಒನ್ ಇಯರ್ ಬ್ಯಾಕ್ ಏನೋ ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ವು. ಅಮ್ಮ, ನಾನು, ಅಪ್ಪ ಮತ್ತು ಅಮ್ಮನ ಫ್ರೆಂಡ್ ಪ್ರಮೀಳಾ ಆಂಟಿ. ಸೊ ಆವಾಗ ಬಸ್ಸಲ್ಲಿ ಬಂದಿದ್ವು. ಆವಾಗೇನು ಇಷ್ಟೊಂದು ರಶ್ ಇರಲಿಲ್ಲ, ತುಂಬ ಚೆನ್ನಾಗಿತ್ತು ಬಂದು ವಿಸಿಟ್ ಮಾಡ್ಕೊಂಡು ಹೋಗಿದ್ದು. ಬಟ್ ಈ ಸತಿ ಮಾತ್ರ ನಿಜವಾಗ್ಲೂ ಹೆವಿ ರಶ್ ಇತ್ತು. ನಾವು ಯಾವತ್ತಾದರೂ ನೆಕ್ಸ್ಟ್ ಡೇ ಹೋಗಿದ್ದರೆ ದೇವ್ರನ್ನ ದರ್ಶನ ಮಾಡ್ಕೊಂಡು ಬರ್ಬೋದಾಯಿತು, ಬಟ್ ಆಗಲಿಲ್ಲ, ಅದೊಂದು ಬೇಜಾರಷ್ಟೇ. ಸೊ ಜಾತ್ರೆಲಂತೂ ಏನು ಹೆವಿ ಕಾಸ್ಟ್ಲಿ ಅಂತಂದರೆ ಒಂದಕ್ಕಿಂತ ಒಂದು ರೇಟು. ನಾರ್ಮಲ್ಲಾಗಿ ಏನಾದ್ರು ಒಂದು ತೊಗೊತೀವಿ ಅಂದರೆ ಒಂದು ಹಂಡ್ರೆಡ್ ಇತ್ತು ಅಂತ ಅಂದರೆ ಸೊ ಅಲ್ಲಿ ಒಂದು ಟೂ ಹಂಡ್ರೆಡ್ ಆ ಥರ ರೇಟ್ ಇತ್ತು. ಸೊ ನಮ್ಗೆ ನಾವೇನು ಅಷ್ಟಾಗಿ ಏನು ಪರ್ಚೇಸಿಂಗ್ ಮಾಡಲಿಲ್ಲ, ಯಾಕೆಂದರೆ ನಮ್ಗೆ ಜಾತ್ರೆ ಇರುತ್ತೆ ಅಂತ ಏನು ಅಂದ್ಕೊಂಡು ಹೋಗಲಿಲ್ಲ, ನಾರ್ಮಲಾಗಿರುತ್ತೆ, ಸೊ ಟೆಂಪಲ್ ವಿಸಿಟ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳಿ ಹೋಗಿದ್ದು. ಜಾತ್ರೆಯಲ್ಲಿ ನಾವೇನೇನು ತೊಗೊಂಡ್ವು ಅಂತ ಅಂದರೆ, ನಾನು ನಮ್ಮ ಅತ್ತಿಗೆಗೆ ಇಬ್ಬರು ಇಯರಿಂಗ್ಸ್ ತೊಗೊಂಡ್ವು. ಸೊ ಅಕ್ಷಾಗೆ ಒಂದು ಸ್ಲಿಪ್ಪರ್ಸ್ ತೊಗೊಂಡ್ರು. ಸೊ ಅದನ್ನು ಬಿಟ್ಟರೆ ಪೊಟೊಟೊ ಸ್ಲೈಸ್ ತಿಂದ್ವು ಅಷ್ಟೇ. ಆಲ್ಮೋಸ್ಟ್ ನಾವೇನು ಪರ್ಚೇಸಿಂಗ್ ಏನು ಮಾಡಲಿಲ್ಲ. ಸೊ ಆ್ಯಕ್ಚುಲಿ ಇಬ್ಬರು ಮಕ್ಕಳನ್ನ ಕರ್ಕೊಂಡೋಗಿದ್ದೆ ನಮಗೆ ಹೆವಿ ತಲೆನೋವು ಬಂದಿದ್ದು. ಸೊ ದ್ವಿತಿನ ಅಮ್ಮ ಎತ್ಕೋಬೇಕಾಗಿತ್ತು, ಇಲ್ಲ ನಾನು ಎತ್ಕೋಬೇಕಾಗಿತ್ತು. ಹಾಗಾಗಿ ನನಗೆ ಅರ್ಧ ಎತ್ಕೊಂಡು ಎತ್ಕೊಂಡೇ ಕೈ ನೋವು ಬಂದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಎಷ್ಟೊತ್ತಿಗೆ ಬೇಗ ಹೋಗಿ ಮನೆಗೆ ಸೇರ್ಕೊತೀವಿ ಅನ್ನೋ ಥರ ಆಗ್ಬಿಟ್ಟಿತ್ತು. ಆಮೇಲೆ ನಕ್ಷನೂ ಕೂಡ ಕೆಳಗಿಳೀತಿರ್ಲಿಲ್ಲ, ನಡ್ಸೋಕ್ಕೂ ಆಗ್ತಿರ್ಲಿಲ್ಲ, ತುಂಬ ರಶ್ ಇತ್ತಲ್ಲ. ಹಾಗಾಗಿ ಆಮೇಲೆ ನಾನು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಪೂರ್ತಿ ಕ್ಲಿಪ್ಸ್ನ ನೀಟಾಗಿ ತೆಗೆದು ಹಾಕಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಇಷ್ಟೊಂದು ರಶ್ ಇದೆ, ಯಾಕೆ ಬೇಕು, ಯಾರಾದರೂ ಫೋನ್ ಕಿತ್ಕೊಂಡು ಹೋಗ್ಬಿಟ್ರೆ ಅಂತ ಹೇಳಿ ಸಿಂಪಲಾಗಿ ಎಲ್ಲೆಲ್ಲಾಗುತ್ತೋ, ಎಲ್ಲೆಲ್ಲಿ ಫ್ರೀ ಇತ್ತೋ ಆ ಜಾಗದಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನಾವು ಸ್ಟಾರ್ಟಿಂಗಲ್ಲೇ ಊಟ ಮಾಡೋಣ ಅಂತ ಹೇಳಿ ಹೋದ್ವು. ಆ್ಯಕ್ಚುಲಿ ನಾವು ಹೋದಾಗ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಆಗಿತ್ತು. ಹಾಗಾಗಿ ಊಟ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಫಸ್ಟ್ ಊಟಕ್ಕೆ ಹೋದ್ವು. ಊಟ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೇಳಿ ಯಾರನ್ನೋ ಕೇಳಿದ್ವು. ಸೊ ಹೋಗ್ಬೋದಾ ದೇವಸ್ಥಾನಕ್ಕೆ, ಹೇಗಿದೆ ಏನು ಎತ್ತ ಅಂತ. ಆ್ಯಕ್ಚುಲಿ ಅವತ್ತು ತೇರು ಕೂಡ ಎಳೀತಿದ್ರಂತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ದೇವಸ್ಥಾನದೊಳಗೆ ಹೋಗೋಕ್ಕಾಗಲ್ಲ, ನಾವು ಬೆಳಗಿನ ಜಾವ ಬಂದು ಈಗ ದೇವ್ರ ದರ್ಶನ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಿಮ್ಗೆ ಆಗೋದೇ ಇಲ್ಲ, ಮಗು ಬೇರೆ ಎತ್ಕೊಂಡಿದ್ದೀರಾ ನೋಡಿ, ವಾಪಸ್ ಹೋಗ್ಬಿಡೋದಾದರೆ ಹೋಗಿ ಅಂತ ಹೇಳಿದ್ರು. ಹಾಗಾಗಿ ನಾವು ವಾಪಸ್ ಬಂದು ಅಲ್ಲೇ ಮಧ್ಯದಲ್ಲಿ ಒಂದು ಹುತ್ತಕ್ಕೆ ಪೂಜೆ ಮಾಡಿಕೊಂಡು, ಏಕೆಂದರೆ ಆ ಸ್ಪಾಟಿಗೆ ಹೋದರೆ ಆಲ್ಮೋಸ್ಟ್ ನಮಗೆ ಅರ್ಧ ಒಂಥರ ದೇವಸ್ಥಾನ ಇರೋ ಸನ್ನಿಧಿಗೆ ಹೋಗಿದ್ದೀವಿ ಅನ್ನೋ ಅಷ್ಟು ತೃಪ್ತಿ ಇರುತ್ತೆ. ಹಾಗಾಗಿ ಅಲ್ಲೇ ಪೂಜೆ ಮಾಡಿಕೊಂಡು, ಹಾಗೆ ಅಲ್ಲಿ ಪ್ರಸಾದ ಕೊಡ್ತಿದ್ರು, ಪ್ರಸಾದನ ತಿಂದ್ಕೊಂಡು ಸಿಂಪಲಾಗಿ ಜಾತ್ರೆ ಮಾಡಿಕೊಂಡು ಬಂದ್ವು. ಹಾಗೆ ನಮ್ಮಣ್ಣ ಈ ಆಟನ ಆಡ್ದ, ಸೊ ರಿಂಗ್ ರಿಂಗ್ ಆಟ. ಬಟ್ ಇದ್ರಲ್ಲಿ ಅವನಿಗೇನು ಸಿಕ್ಕಲಿಲ್ಲ. ಎರಡು ಸತಿ ಆಡ್ದ, ಏನೂ ಸಿಕ್ಕಲೇ ಇಲ್ಲ. ಏನೋ ಒಂಥರ ಖುಷಿ ಇತ್ತು ಆಡೋದ್ರಲ್ಲಿ. ಸೊ ನಾವು ಹಾಗೆ ಜಾತ್ರೆಗೆ ಹೋದರೆ ಖಾಲಿ ಕೈಲಿ ಮನೆಗೆ ಬರೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರನೇ ಒಂದು ನಾಲ್ಕೈದು ಲೀಟ್ರು ಪುರಿನ ತಗೊಂಡು ಮನೆಗೆ ಬಂದವು. ನಮಗೆ ಸ್ವಲ್ಪ ಪುರಿ ಖಾರ ಅಂದರೆ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ತ ಜಾತ್ರೆಗೆ ಹೋದರೆ ನಾವು ಎಲ್ಲೋದ್ರೂ ತೊಗೊಂಡಲೇ ಹಾಗೆ ಬರೋದೇ ಇಲ್ಲ. ಸೊ ಈ ಸತಿನೂ ಕೂಡ ತಗೊಂಡು ಬಂದವು. ನೋಡಿ, ನಾನು ಇದನ್ನ ಹೇಳಿದ್ನಲ್ಲ, ಒಂದಕ್ಕಿಂತ ಒಂದು ರೇಟು. ಏನು ನೂರು ರೂಪಾಯಿ ಇರುತ್ತೋ ಅದಕ್ಕೆಲ್ಲ ಇನ್ನೂರು ರೂಪಾಯಿ ಹಾಗೆ ಬೆಲೆ ಮಾರ್ತಾಯಿದ್ರು. ಸೊ ಹಾಗಾಗಿ ನಾವೇನು ತೊಗೊಳ್ಳಿಲ್ಲ. ಸೊ ಲಾಸ್ಟಲ್ಲಿ ಅಲ್ಲೇ ಬರಬೇಕಾದ್ರೆ ಪಾನಕ ಮತ್ತು ಮಜ್ಜಿಗೆ ಕೊಡ್ತಾಯಿದ್ರು, ತಗೊಂಡು ಎಲ್ಲ ಕುಡಿದ್ವು. ಸೊ ನಮ್ಮ ಜರ್ನಿನ ಇಲ್ಲಿಗೆ ಎಂಡ್ ಮಾಡಿಕೊಂಡ್ವು. ಸೊ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡಿದರು, ಹೀಗೆ ನನ್ನ ವಿಡಿಯೋಸ್ಗೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.
Like, comment and subscribe please.